ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಅಂಬಿಗರ ಚೌಡಯ್ಯ 12ನೇ ಶತಮಾನದಲ್ಲಿ ಜೀವಿಸಿದ್ದ ಶಿವಶರಣ ಹಾಗೂ ವಚನಕಾರ. ಉಳಿದೆಲ್ಲ ವಚನಕಾರರಿಗಿಂತ ವಿಭಿನ್ನ ಹಾಗೂ ವಿಶಿಷ್ಟ ವ್ಯಕ್ತಿತ್ವ ಇವರದ್ದು. ವೃತ್ತಿಯಿಂದ ಅಂಬಿಗ, ಪ್ರವೃತ್ತಿಯಲ್ಲಿ ಅನುಭವಿ, ನೇರ ನಿರ್ಭೀತ ನುಡಿಗಳಿಂದ ವಚನಗಳನ್ನು ಬರೆದಿರುವ ಅಂಬಿಗರ ಚೌಡಯ್ಯ ಎಂದು ಶಾಸಕ ಟಿ.ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿಯ ಪ್ರಾಂಗಣದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯರ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬೆಸ್ತರ ಸಂಘದ ತಾಲೂಕು ಅಧ್ಯಕ್ಷ ಶಿವಾನಂದ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಪೌರಾಯುಕ್ತ ಜಗ್ಗಾರೆಡ್ಡಿ, ಇಒ ಶಶಿಧರ್, ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ, ಸಿಟಿ ಶ್ರೀನಿವಾಸ್, ಅನ್ವರ್, ಶಿವಾನಂದ, ತಿಪ್ಪೇಸ್ವಾಮಿ, ತಾಲೂಕು ಪಂಚಾಯಿತಿ ನಾಮನಿರ್ದೇಶನ ಸದಸ್ಯ ಸುರೇಶ್, ಮಹಿಳೆಯರು ಹಾಗೂ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು.
ಅವ್ರೇನು ಸಾಧನೆ ಮಾಡಿದ್ರು ಅಂತ ಒಂದು ಸಂದರ್ಭದಲ್ಲಿ ಏನು ಪ್ರಸ್ತುತವಾಗಿ ಈಗ ನಾವಾಗಲೇ 21ನೇ ಶತಮಾನದಲ್ಲಿ ಇದ್ದೀವಿ. 12ನೇ ಶತಮಾನದಲ್ಲಿ ವ್ಯವಸ್ಥೆ ಏನಿತ್ತು, ಆ ಸಮಾಜನ ಸರಿದಿಕ್ಕಿಗೆ ತರಿಸಲಿಕ್ಕೆ ತಮ್ಮದೇ ಆದ ಒಂದು ಇಚ್ಛಾಶಕ್ತಿ, ಮನೋಭಾವ, ಆ ಒಂದು ಕಾರಣದಿಂದ ಅವರ ಇಚ್ಛಾಶಕ್ತಿಯಿಂದ ಅವರು ಸಮಾಜವನ್ನು ತಿದ್ದಂಥ ಕೆಲಸ ಮಾಡಿದ್ರು. ಬಹುಶಃ ನಾವೆಲ್ಲರೂ ಕೂಡ ಕೆಲವೊಮ್ಮೆ ಏನಪ್ಪ ಅದು ತಪ್ಪೋ ರೈಟೋ ನಮ್ಮ ಹಿರಿಯರು ಮಾಡಿದ್ದಾರೆ, ನಾವೆಲ್ಲ ನೋಡಿ ಕೆಲವೊಂದು ಸಂಪ್ರದಾಯಗಳನ್ನ ನಾವು ಪಾಲನೆ ಮಾಡ್ತೀವಿ. ಅದು ಸರಿ ತಪ್ಪು ಗೊತ್ತಿಲ್ಲ, ಎಲ್ಲ ನಮ್ಮ ಪೂರ್ವಿಕರು ಮಾಡಿದ್ದಾರೆ, ಅದನ್ನ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಮನೋಭಾವದಲ್ಲಿ ನಾವು ಈಗಲೂ ಕೂಡ ಇದ್ದೀವಿ. ಆದರೆ ಅಂಬಿಗರ ಚೌಡಯ್ಯನವರು ಅವರು ಅವಾಗಲೇ ವಾಸ್ತವಿಕವಾಗಿ ಯಾವುದೇ ಇದನ್ನ ವಿಷಯವನ್ನ ಆಲೋಚನೆ ಮಾಡಿ ಅದರ ಸತ್ಯಾಂಶಗಳನ್ನ ತಿಳಿದು ಇದು ಸರಿದೆ ಅಂದಾಗ ಮಾತ್ರ ಒಪ್ಕೊಳ್ಳೋಂಥ ಕೆಲಸ, ಅದನ್ನೇ ಸಮಾಜಕ್ಕೆ ಕೊಡೋಂಥ ಕೆಲಸ ಮಾಡಿದ್ರು. ಯಾರೇ ನಿಷ್ಠುರಾದ್ರೂ ಪರವಾಗಿಲ್ಲ, ಕಟು ಸತ್ಯವನ್ನ ಹೇಳಂತ ಕೆಲಸ ಅವರು ಮಾಡ್ತಾ ಇದ್ರು. ಹಾಗಾಗಿ ಅವರು ಖಂಡಿತವಾಗ್ಲೂ ನೇರ ದಿಟ್ಟ ಎಲ್ಲ ನಾವು ಹೇಳ್ತೀವಿ ಕೆಲವೊಂದು ಸಂದರ್ಭದಲ್ಲಿ. ಅಂಥ ವ್ಯವಸ್ಥೆಯನ್ನ ಒಬ್ಬ ಶರಣರಾಗಿ ತಮ್ಮ ವಚನಗಳ ಹೇಳಂತ ಕೆಲಸ, ವಿಷಯಗಳನ್ನು ತಿಳಿಸಂತ ಕೆಲಸ, ಸಮಾಜವನ್ನು ತಿದ್ದಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಿನ ಸಂದರ್ಭದಲ್ಲೇ ನಾವು ನೋಡ್ತಾ ಇದ್ದೀವಿ, ಎಲ್ಲ ಜಾತಿ ವ್ಯವಸ್ಥೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತೇಳಿ. ಆಗಿನ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಇರ್ಬೋದು, ಸಮಾನತೆ ಬೇರೆ ಬೇರೆ ವಿಷಯಗಳಲ್ಲಿ ಇರ್ಬೋದು, ಎಲ್ಲದೂ ಕೂಡ ಸರಿದಿಕ್ಕಿಗೆ ತರುವಂಥ ಕೆಲಸ ಬಸವಣ್ಣನವರ ಏನು ಮನೋಭಾವ ಇತ್ತು, ಅವರ ಅನುಯಾಯಿಗಳು ಯಾರೆಲ್ಲ ಇದ್ರು ಅವರೆಲ್ಲ ಈಗಾಗಲೇ ನಾವು ನನ್ನ ಶಿಷ್ಯದವರು ಹೇಳಿದಂತೆ ಬಹಳಷ್ಟು ಜನ ಜಯಂತಿಗಳನ್ನ ನಾವು ಮಾಡ್ತೀವಿ. ಪ್ರತಿಯೊಬ್ಬರನ್ನ ಗಮನಿಸಿದಾಗ ಅವರಲ್ಲಿ ಏನಾದರೂ ವಿಶೇಷತೆಯನ್ನ ಕಾಣ್ತೀವಿ. ಅವರು ಬಹುಶಃ ಈ ಜಾತಿ ವ್ಯವಸ್ಥೆಯಲ್ಲಿ ಎಲ್ಲ ಜಾತಿನಲ್ಲಿ ಯಾರಾದರೂ ಇದ್ದೇ ಇರ್ತಾರೆ, ನೀವು ಯಾವುದೇ ಒಂದು ಜಾತಿ ತಗೊಂಡ್ರು ಕೂಡ ಒಂದು ಸಣ್ಣ ಇಲ್ಲಪ್ಪ ನಾವು ಬಹಳ ಕಡಿಮೆ ಇದ್ದೀವಿ ಅಂತಂದ್ರೂ ಕೂಡ ಅಲ್ಲಿ ಮಹಾತ್ಮರು ಜನಿಸೋದಿಲ್ಲ. ಅಂತಹ ಜಯಂತಿಗಳನ್ನ ನಾವೀಗ ಸರ್ಕಾರದಿಂದ ಈಗಾಗಲೇ ಎಲ್ಲ ಜಯಂತಿಗಳನ್ನ ಆಚರಣೆ ಮಾಡುವಂಥ ಕೆಲಸ ಆಗ್ತದೆ.
ನಿಜ ಶರಣ ಅಂಬಿಗರ ಚೌಡಯ್ಯ ಅಂತೇಳಿ ಕರೀತಾರೆ. ಇಲ್ಲಿ 12ನೇ ಶತಮಾನದ ಕಾಲಘಟ್ಟದಲ್ಲಿ ಕರ್ನಾಟಕದ ಚರಿತ್ರೆಯಲ್ಲಿ ಒಂದು ಶರಣ ಸಂಸ್ಕೃತಿ ಅಂತಕ್ಕಂಥದ್ದು ಒಂದು ಅಪೂರ್ವವಾಗಿರ್ತಕ್ಕಂಥ ಒಂದು ಘಟನೆ, ವಚನಗಳ ಸೃಷ್ಟಿ ಅಂತಕ್ಕಂಥದ್ದು ಒಂದು ಅನನ್ಯ ಪ್ರಯೋಗ ಅಂತೇಳಿ ಹೇಳ್ಬೇಕಾಗತ್ತೆ. ಏನು ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಸಮಾಜದವರೇ, ಎಲ್ಲಾ ವರ್ಗದ ಎಲ್ಲಾ ವರ್ಣದ ಶಿವಶರಣರು ಪ್ರಾರಂಭಿಸಿರ್ತಕ್ಕಂತಹ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಯ ಸೃಷ್ಟಿಯೇ ಈ ಒಂದು ವಚನ ಕ್ರಾಂತಿ. ಏನು ಜಿಡ್ಡುಗಟ್ಟಿರ್ತಕ್ಕಂತಹ ವರ್ಣಾಶ್ರಮ ಪದ್ಧತಿಯ ವಿರುದ್ಧವಾಗಿ ಸೆಟೆದು ನಿಂತು ಕೆಳಸ್ತರದಲ್ಲಿರ್ತಕ್ಕಂಥವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಚನದ ಕ್ರಾಂತಿಯನ್ನ ಮಾಡಿದ್ರು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಉತ್ತಮವಾಗಿರ್ತಕ್ಕಂಥ ಸಮಾಜಕ್ಕೆ ಸತ್ಯವೇ ಪರಿಶುದ್ಧವಾದ ಜಲ, ಅಸತ್ಯ ಅಶುದ್ಧ ನಿಂತ ನೀರಿನಂತೆ ಕೊಳೆತು ನಾರುವಂಥದ್ದು. ಹಾಗಾಗಿ ಸತ್ಯವಾದಿಗಳಾಗಿ ಸತ್ಯವನ್ನೇ ಪ್ರತಿಪಾದಿಸಬೇಕು ಅಂತ ಹೇಳ್ಬಿಟ್ಟು ಅಂಬಿಗರ ಚೌಡಯ್ಯನವರು ಕರೆ ಕೊಡ್ತಾರೆ. ಅಂತಹ ಸಮಾಜ ಮಾತ್ರ ಶ್ರೀಗಂಧದಂತೆ ಸೊಂಪಾಗಿ ಸುಗಂಧವನ್ನ ಹೊರಸೂಸುತ್ತೆ ಅಂತ ಹೇಳ್ಬಿಟ್ಟು ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರನ್ನು ಒಳಗೊಂಡಿರ್ತಕ್ಕಂಥ ಅನೇಕ ಕೆಳ ಹಂತದ ಕೆಳ ವರ್ಣದವರು ಇಲ್ಲಿ ಈ ಒಂದು ಚಳುವಳಿಯನ್ನು ಪ್ರಾರಂಭಿಸ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ.